ಕೆಲವರು ನನಗೆ ಕೇಳಿದ್ರು ಒಮ್ಮೆ, ಗುರುಗಳೇ ನಿಮ್ಮ ಜನ್ಮದಿನ ಆಚರಣೆ ಮಾಡ್ಬೇಕಂತ ಮಾಡೀವಿ ಈ ಸಲ ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನೋಡಿರಿ ನಮ್ಮ ಜನ್ಮದಿನ ಆಚರಣೆ ನೀವು ಮಾಡಬೇಕಾದ್ರೆ ಪ್ರತಿ ದಿವಸ ಮಾಡಬೇಕಾಗ್ತದೆ. ಪ್ರತಿ ದಿವಸ ಜನ್ಮದಿನಾಚರಣೆ ಆಚರಿಸಬೇಕು ಮತ್ತು ಪ್ರತಿ ದಿವಸ ಪುಣ್ಯತಿಥಿನ ಮಾಡಬೇಕು. ಹೀಗಿದ್ದರೆ ಮಾಡ್ಲಿಕ್ಕೆ ಹರಕತ್ತಿಲ್ಲ ಅಂತ ಹೇಳಿದೆ. ಯಾಕ್ರಿ ಅಂತ ಹೇಳಿದ್ರು. ಹೌದು, ಪ್ರತಿ ಪ್ರತಿನಿತ್ಯನೂ ನಮಗೆ ಜನ್ಮ ಪ್ರತಿನಿತ್ಯ ಹುಟ್ಟು ನಾವು ಹುಟ್ಟುತ್ತೀವಿ ಮನುಷ್ಯ ಮತ್ತು ಪ್ರತಿ ಸಾಯ್ತಾನೆ ಅಂತ ಹೇಳಿದೆ. ಆ ಹೇಗ್ರಿ ಅಂತ ಹೇಳಿದ್ರು. ನೋಡ್ರಿ, ಇನ್ನು ನಾಲ್ಕು ಅವಸ್ಥೆಗಳು ಅದಾವೆ. ಈಗ ನೀವಿರೋದು ಜಾಗೃತ ಅವಸ್ಥೆ ಹೌದಲ್ಲ? ಜಾಗೃತ ಅವಸ್ಥೆ ಆದ್ಮ್ಯಾಗ ಸ್ವಪ್ನಾವಸ್ಥೆ, ಸ್ವಪ್ನಾವಸ್ಥೆ ಆದ್ಮ್ಯಾಗ ಸುಷುಪ್ತಾವಸ್ಥೆ, ಸುಷುಪ್ತಾವಸ್ಥೆ ಆದ್ಮ್ಯಾಗ ತೂರ್ಯಾವಸ್ಥೆ ಹೌದಲ್ಲ? ಈಗ ನೀವು ಜಾಗೃತ ಇದ್ದರೆ ಬಿಡ್ರಿ, ಸ್ವಪ್ನಾವಸ್ಥೆ ಮಲ್ ಮಲ್ಕೊಂಡಾಗ ಸ್ವಪ್ನಾವಸ್ಥೆಯೊಳಗೆ ಹೋಗಿರ್ತೀರಿ. ಸ್ವಪ್ನಾವಸ್ಥೆಯೊಳಗೆ ನಿಮ್ಮದೇ ಏನು ಘಟನೆ ಆಗಿದ್ದು ಜರುಗಿದ್ದು ಬರೆಯಿದ್ದು ಅವೆಲ್ಲ ಅರ್ಧ ಅರ್ಧವಂತ ನಿದ್ದೆ ಇರ್ತದೆ, ಪೂರ್ಣ ನಿದ್ದೆ ಇರೋದಿಲ್ಲ ನಿಮಗೆ. ಅದ್ರೊಳಗೆ ನೀವು ಈ ಆಸೆ ಅಭಿಲಾಷೆಗಳನ್ನ ಅದೆಲ್ಲ ವ್ಯಕ್ತಪಡಿಸ್ತಾವು, ಅಭಿವ್ಯಕ್ತಿ ಆಗ್ತದೆ ಸ್ವಪ್ನದೊಳಗೆ. ಕೊನೆಗೆ ಸುಷುಪ್ತಾವಸ್ಥೆ ಹೋಗ್ತದೆ. ಸುಷುಪ್ತಾವಸ್ಥೆ ಅಂದ್ರೆ ಏನು? ಭಗವಂತನಲ್ಲಿ ಏಕೀಭವಿಸೋದು, ಯೋಗ ಘಟಿಸೋದು, ಜೀವ ಜೀವೇಶ್ವರ ಐಕ್ಯ ಆಗೋದು. ಜೀವಾತ್ಮ ಪರಮಾತ್ಮ ಏನು ಬೇರೆ ಇರ್ತಾರಲ್ಲ, ಅವು ಒಂದೇ ಆಗಿರ್ತಾರೆ. ಅವಾಗ ಅದ್ವೈತ ಆಗಿರ್ತದೆ. ಆವಾಗ ಎರಡಿಲ್ಲ. ಆವಾಗ ನಿಮಗೇನಾಗ್ತದೆ, ಪರಮಾತ್ಮನ ಐತೆ ಅಂದ್ಮೇಲೆ ಪರಮಾತ್ಮನ ಸ್ವರೂಪ ಏನು? ಮೂಲ ಸ್ವರೂಪ ಆನಂದ, ಆನಂದೋಹಂ ಅಂತಾನೆ. ಪರಮಾತ್ಮನ ಮೂಲ ಸ್ವರೂಪ ಆನಂದದೊಳಗಿದ್ದಾಗ ನೀವು ಸಂಪೂರ್ಣ ಆನಂದದೊಳಗೆ ತಲ್ಲೀನಾಗಿಬಿಟ್ಟಿರ್ತೀರಿ. ತಿರುಗಿ ಎತ್ತರ ಮೇಲೆ ನಿಮಗೆ ಗೊತ್ತಾಗ ಆವಾಗ ನಿಮಗೆ ಪ್ರಜ್ಞೆ ಇಲ್ಲ, ನಾನು ಇಂಥವನು ಇಂಥವನು ಮನುಷ್ಯ ಮಲ್ಕೊಂಡಿನಿ ಈಗ ಅಂತ ಅನ್ಸೋಲ್ಲ ನಿಮಗೆ. ಆತನ ಭಗವಂತನೊಳಗೆ ಇದ್ದಾಗ ಅನ್ಸೋಲ್ಲ ನಿಮಗೆ. ಯಾವಾಗ ನೀವು ಪುನಃ ನಿದ್ದೆ ಮುಗೀತದೆ, ಹಾಂ ನಿದ್ದೆ ಆತಪ್ಪ, ಭಾಳ ಆರಾಮಾತು ಅಂತಂತೀರಿ. ಪ್ರತಿನಿತ್ಯನೂ ಭಗವಂತ ಏನು ಮಾಡ್ಯಾನ, ಯೋಗ ಅಂತ ಬರ್ತಾರೆ ಯೋಗಿಗಳಂತಾರೆ, ಯೋಗ ದಿವಸ ಮಾಡ್ತಾರೆ ಅಂತಂತಾರೆ. ಆದರೆ ಎಲ್ಲರ ಯೋಗಿಗಳ ಜಗತ್ತಿನಾಗ ವಿಚ ವಿಚಿತ್ರ ಅನಿಸ್ತದೆ ನಿಮಗೆಲ್ಲ, ಎಲ್ಲರ ಯೋಗಿಗಳು. ಯಾಕಂದ್ರೆ ಮಲ್ಕೊಂಡಾಗ ಯೋಗ ಘಟಿಸ್ತದೆ. ಕಮ ದೇವರು ಇಂಥ ಸೃಷ್ಟಿಗಳು ಮಾಡಿಟ್ಟಾನಂದರೆ ಯೋಗ ಘಟಿಸಿ ಮತ್ತು ಪುನಃ ಪುನಶ್ಚೇತನ ಆಗಿ ಮನುಷ್ಯ ಪುನಃ ಹೊರಗೆ ಮಾಡಲಿ, ಕಾರ್ಯಚಟುವಟಿಕೆ ಮಾಡಲಿ ಅಂಥೇಳಿ ಮಾಡ್ಯಾನ. ಈ ಪ್ರಕಾರವಾಗಿ ನೀವು ಒಂದು ಮಲ್ಕೊಂಡಾಗ ಸತ್ತು ಹೋದಂಗೆ ಇರ್ತೀರಿ. ಜೀವ ಜೀವತತ್ವ ಇರೋಂಗಿಲ್ಲ, ನೀವು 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 ಬದುಕಿದ್ದ ಅರಿವಿರೋದಿಲ್ಲ. ಅದಕ್ಕೆ ಅದಕ್ಕೆ ಪ್ರಳಯನೂ ಅಂತಾರೆ. ಸತ್ತು ಹೋದಂಗೆ ಅಂತಂದ್ರೆ ಪ್ರ ಪ್ರಳಯ ಅಂತ ನಾನು ಅಹಂಕಾರ ಸತ್ತೋಗಿರ್ತದೆ ಸಂಪೂರ್ಣ, ನಾನು ನಂದು ಅನ್ನೋದು ಹೋಗ್ಬಿಟ್ಟಿರ್ತದೆ. ಅದಕ್ಕೆ ಈ ಮನುಷ್ಯ ಸತ್ತಂತ ಪರಿಣಮಿಸ್ತದೆ.